Bheem Dhvani ನ್ಯೂಸ್ಗೆ ಸ್ವಾಗತ. ಯರೇಹಂಚಿನಾಳ ಗ್ರಾಮದ ವಿವಿಧ ರಸ್ತೆ ಕಾಮಗಾರಿ ಡಾಂಬರ್ ರಸ್ತೆ ಸೇತುವೆ ನಿರ್ಮಾಣ ಮಾಡಲು ರೈತ ಸಂಘದಿಂದ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕು ಪಟ್ಟಣದ ಕುಕನೂರಿನಿಂದ ಯರೇಹಂಚಿನಾಳ ಕಣಗಿನಹಾಳ ಗ್ರಾಮದ ಮಾರ್ಗವಾಗಿ ಗದಗ ಪಟ್ಟಣಕ್ಕೆ ರಸ್ತೆ ಕಾಮಗಾರಿ ಸೇತುವೆ ಡಾಂಬರೀಕರಣ ಮಾಡಿಕೊಡಬೇಕು. ಯರೇಹಂಚಿನಾಳದಿಂದ ನರೆಗಲ್ ಹೋಗುವ ರಸ್ತೆ ಕಿತ್ತು ಹಾಳಾಗಿದ್ದು ರಸ್ತೆಗೆ ಸೇತುವೆ ಹಾಗೂ ಡಾಂಬರೀಕರಣ ಮಾಡಿಕೊಡಬೇಕು. ಯರೇಹಂಚಿನಾಳದಿಂದ ಕೊಟ್ಟು ಮಚಿಗೆ ಹೋಗುವ ರಸ್ತೆ ಕಾಮಗಾರಿ ಡಾಂಬರೀಕರಣ ಹಾಗೂ ಹಳ್ಳಕ್ಕೆ ಸೇತುವೆ ನಿರ್ಮಾಣ ಮಾಡಿಕೊಡಬೇಕು. ಯರೇಹಂಚಿನಾಳ ಗ್ರಾಮದ ಹೊರಗೆ ಮಹಿಳೆಯರಿಗೆ 4 ಬಯಲು ಶೌಚಾಲಯ ನಿರ್ಮಾಣ ಮಾಡಿಕೊಡಬೇಕು. ಕೊಪ್ಪಳ ಜಿಲ್ಲಾದ್ಯಂತ ರೈತರು ಜಿಂಕೆ ಹಾವಳಿಯಿಂದ ಪ್ರತಿ ವರ್ಷ ಹಾಳಾಗ್ತಾ ಇದ್ದಾರೆ. ರೈತರಿಗೆ ಜಿಂಕೆ ಹಾವಳಿ ತಪ್ಪಿಸಲು ಜಿಲ್ಲೆಯಲ್ಲಿ ಒಂದು ಜಿಂಕೆ ವನ ನಿರ್ಮಾಣದ ಜೊತೆಗೆ ವಿವಿಧ ಕಾಮಗಾರಿ ಮಾಡಿಕೊಡುವಂತೆ ಒತ್ತಾಯಿಸಿ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ ಇವರ ನೇತೃತ್ವದಲ್ಲಿ ಕೊಪ್ಪಳ ಲೋಕಸಭಾ ಸಂಸದರು ಆದ ರಾಜಶೇಖರ್ ಹಿಟ್ನಾಳ್ ರವರ ಕಚೇರಿಯಲ್ಲಿ ಮನವಿ ಸಲ್ಲಿಸಲಾಗಿದೆ. ಮನವಿ ಸ್ವೀಕರಿಸಿದ ಸಂಸದರು ಆದ ರಾಜಶೇಖರ್ ಹಿಟ್ನಾಳ್ ರವರು ರಸ್ತೆ ಕಾಮಗಾರಿ ಡಾಂಬರೀಕರಣ ರಸ್ತೆಗೆ ಹಾಗೂ ಸೇತುವೆ ನಿರ್ಮಾಣ ಮಾಡಿಕೊಡುವಂತೆ ಸಿಎಂ ಆರ್ಥಿಕ ಸಲಹೆಗಾರ ಹಾಗೂ ಶಾಸಕ ಬಸವರಾಜ ರಾಯರೆಡ್ಡಿ ಅವರಿಗೆ ನಿಮ್ಮ ಮನವಿಯನ್ನ ಕಳಿಸಿಕೊಡುವುದಾಗಿ ಭರವಸೆ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ರೈತ ಮಹಿಳೆ ಸವಿತಾ ನಾಗರೆಡ್ಡಿ, ಉಮೇಶ್ ನಾಗರೆಡ್ಡಿ, ಸರೋಜಾ ಪತ್ತಾರ್ ಇನ್ನಿತರರು ಉಪಸ್ಥಿತರಿದ್ದರು. ಅಂದಪ್ಪ ಕೋಳೂರ, ಕೊಪ್ಪಳ.
ಇಂದು ನಮ್ಮ ಕುಕ್ನೂರ್ಲಿಂದ ಚಿಕ್ಕನಕೊಪ್ಪದವರೆಗೆ 6 ಕಿಲೋಮೀಟರ್ ರಸ್ತೆ, ಯರೇಹಂಚ ಗ್ರಾಮದಿಂದ ಕನ್ನಾಳವರೆಗೆ 13 ಕಿಲೋಮೀಟರ್ ರಸ್ತೆ ಐತಿ. ಅಂದ್ರೆ ಇವತ್ತು ಎಷ್ಟೈತೆ, ಕುಕ್ನೂರ್ಲಿಂದ ನೇರ್ ಗದಗ ಪಟ್ಟಣಕ್ಕೆ ಹೋಗ್ಬೇಕಾದ್ರ ಇದು 30 ಕಿಲೋಮೀಟರ್ ಆಗುತ್ತೆ. ಇವತ್ತು ತಿಮ್ಮಾಪುರ ಹಳ್ಳಿಗುಡಿ ಏನು ಹರ್ಲಾಪುರ ಈ ಲಕ್ಕುಂಡಿ ಮಾರ್ಗ ಹೋದ್ರ 64 ಕಿಲೋಮೀಟರ್ ಆಗುತ್ತೆ. ಇದು ಒಳಗಾಗುತ್ತೆ, ಸಮೀಪ ಆಗುತ್ತೆ ಅಂತ ಒಂದು 15 ವರ್ಷದಿಂದ ನಾವು ಮನವಿ ಕೊಟ್ಕೊಂತ ಬಂದ್ವಿ. ಅದೇ ತರನಾಗಿ ಇವತ್ತು ನಾವು ರಾಜಶೇಖರ್ ಹಿಟ್ನಾಳ್ ಅವರಿಗೆ ನಾವು ಅವರು ಸಂಸದರಿಗೆ ನಾವು ಅವ್ರ ಕಾರ್ಯಾಲಯದಲ್ಲಿ ಮನವಿ ಸಲ್ಲಿಸಿದ್ವಿ. ಅದೇ ತರನಾಗಿ ನಮ್ದೀಗ ಮುಂಗಾರಿ ರೈತರು ಮುಂಗಾರಿ ಬಿತ್ತಾರ. ಜಿಂಕಿಗಳು ಎಷ್ಟೋ ದಿನ 2009ರಿಂದ ಒಂದು ಹೋರಾಟ ಮಾಡಿದ, ಏನೋ ಒಂದು ಜಿಂಕಿ ವನ ಮಾಡಿಲ್ಲ. ಜಿಂಕಿ ಇವತ್ತು ಜಿಂಕಿ ಸಲುವಾಗಿ ಕೆಲವೊಬ್ರು ಕರೆವಲ್ಲ ಬಿಡೋಂಥ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಇವತ್ತು ಏನೋ ಹಣ್ಣಿನ ಏಟ್ ಕಾಟ ಇವತ್ತು ಮತ್ತೆ ತಿಂಗಳದಾಗ ಮನೆ ಬಿತ್ತಾರ, ಇನ್ನೂ ಮಳೆ ಬೇಕು ಅಂತದ್ರಲ್ಲಿ ಜಿಂಕಿ ಕಾಟ ಹೆಚ್ಚಾಗಿ ಅದೊಂದು ಜಿಂಕಿದ ಒಂದು ವನ ಮಾಡ್ರಿ, ಅನುಕೂಲ ರೈತರಿಗೆ ಅನುಕೂಲ ಆಗತ್ತೆ ಅಂತ ಹೇಳಿದ್ವಿ. ಅದೊಂದು ಮಾಡ್ತೀವಿ ಅಂತ ಹೇಳ್ಯಾರ. ಈ ಕೆಲವೊಂದು ರಸ್ತೆ ಅಲ್ದ ಇವತ್ತು ನೆರಗಲ್ ರಸ್ತೆ ಆಮೇಲೆ ಕೆಲವೊಂದು ಅದು ಕಿತ್ತೈತಿ, ಅದನ್ನು ಮಾಡಂತ ಹೇಳಿವಿ. ಉಂಚಿದಾರಿ ರಸ್ತೆಗೆ ಸೇತುವೆ ನಿರ್ಮಾಣ ಮಾಡಂತೇಳಿ ಅದು ಒಂದೈತಿ. ಬಯಲು ಶೌಚಾಲಯ ಮಾಡಂತೇಳಿ ಎರೆಂಚ ಗ್ರಾಮದಲ್ಲಿ ಅದಕ್ಕೂ ಒಂದು ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿವಿ. ಇವತ್ತೇನು ವಿವಿಧ ಉಂಚಿದಾರಿ ಅಥವಾ ಎಲ್ಲ ಅಭಿವೃದ್ಧಿ ಕೆಲಸನ ನಾವು ಎಲ್ಲವಕ್ಕೂ ಇವತ್ತು ಮನೆ ಇವತ್ತು ದೇಶಿಗೆ ಕಾರ್ಯನಿರ್ವಾಹಕ ಜಿಲ್ಲಾ ಪಂಚಾಯತ್ಗೆ ಎಲ್ಲ ಕಡೆ ಇವತ್ತು ಮನವಿ ಸಲ್ಲಿಸಿದ್ವಿ. ಎಲ್ಲ ಮನೆ ಮಾಡಿಕೊಡ್ತು ಅಂತಾನೆ ಒಂದು ಅವರು ಹೋದ್ರು. ಇವತ್ತೇನು ರಾಜಶೇಖರ್ ಹಿಟ್ನಾಳ್ ಅವರು ನಮ್ಮ ಶಾಸಕರು, ಸಂಸದರು ಇವತ್ತು ರಾಯರೆಡ್ಡಿ ಹೇಳಿ ನಮ್ಮ ಮಾಡಿಸ್ನಂತ ಭರವಸೆ ಕೊಟ್ಟಾರ. ಅದು ಬಂದು ಇವತ್ತು ಎಲ್ಲ ಕೆಲಸ ಮಾಡ್ಬೇಕಂತ ನಾವು ಕಡ್ಡಾಯ ಹೇಳಿ ಇವತ್ತು ನಾವು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಈ ಮಾಧ್ಯಮ ಮೂಲಕ ಮನವಿ ಮಾಡ್ಕೊಂಡಿದ್ದೆ.